ತಾಯೀನೇ ಇಲ್ಲದಂತ ತವರ್ಯಾಕೆ ತಂಗಿ, ತಪ್ಪಿಯೂ ತಂಗಬ್ಯಾಡ, ಅಂಗಿನ ತುತ್ತಾರ ನುಂಗಬ್ಯಾಡ. ಹೋ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಹೋ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ತಾಯೀನೇ ಇಲ್ಲದಂತ ತವರ್ಯಾಕೆ ತಂಗಿ, ತಪ್ಪಿಯೂ ತಂಗಬ್ಯಾಡ, ಅಂಗಿನ ತುತ್ತಾರ ನುಂಗಬ್ಯಾಡ. ಎಲೆ ಮ್ಯಾಲೆ ಮುತ್ತಿನಂಗೆ ಅಂಟಿ ಅಂಟದಂಗೆ ಇರಬೇಕು. ಊಟದಾಗೆ ಕರಿಬೇವ ಮಾಡಿ ಎಸೆದರು ನಗಬೇಕು. ಮನೆ ಮಗಳು ಬಾಗಿಲಲ್ಲಿ ಬಂದರೆ ಎದೆ ಬಾಗಿಲು ಮುಚ್ಚುತ್ತಾರೆ. ಬೀದಿ ಬಸವ ಬಂದು ನಿಂತರೆ ಕಾಸು ಕಾಳು ಬಟ್ಟೆನಾದರೂ ಹಾಕುತ್ತಾರೆ. ಬಂಧುಗಳು ಬಂದುರಾ, ಬಂಧುಗಳು ಬಂದುರಾ, ಬಂಧುಗಳು ಬಂದರ, ನಂಬಬೇಡ ಎಚ್ಚರ, ತುಂಬ ಎಚ್ಚರ. ಅಮ್ಮನೇ ಇಲ್ಲದಿರೋ ತವರ್ಯಾಕೆ ತಂಗಿ, ಹಾಳಾಗಿ ಅಳಬೇಡ, ಬಾಗಿಲ ಧೂಳಾಗಿ ಕೂರಬೇಡ. ಓ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಓ ಕುಲ ಮಗಳೇ, ಇದು ಬಾಳ ಕಟ್ಟಳೆ. ತಾಯಿನೇ ಇಲ್ಲದಂತ ತವರ್ಯಾಕೆ ತಂಗಿ, ತಪ್ಪಿಯೂ ತಂಗಬ್ಯಾಡ, ಅಂಗಿನ ತುತ್ತಾರ ನುಂಗಬೇಡ. ಬೆಲ್ಲವಿದ್ದರೆ ಬರುತ್ತಾರೆ, ಕಾಲನ್ನು ಕೈಯನ್ನು ನೆಕ್ಕುತ್ತಾರೆ. ನಮ್ಮ ಕೈಯ ಚಾಚಿದಾಗ ಕಾಲಿಗೆ ಬುದ್ಧಿ ಹೇಳುತ್ತಾರೆ. ಅಮ್ಮನಿಟ್ಟ ಕೈಯ ತುತ್ತ ರುಚಿಯ ಶುಚಿಯ ನೆನಿಬೇಕು. ಲೋಕವಿಟ್ಟ ವಿಷಯ ಮುತ್ತ ಮಗಳೇ ಮರೆಯದೆ ನೆನಿಬೇಕು. ಬಂಧುಗಳು ಬಂದುರಾ, ಬಂಧುಗಳು ಬಂದುರಾ, ಬಂಧುಗಳು ಬಂದುರಾ, ನಂಬಬೇಡ ಎಚ್ಚರ, ತುಂಬ ಎಚ್ಚರ. ಬಂಧುಗಳೇ ಇಲ್ಲದಂಥ ಬೇಡ್ಯಾಕೆ ತಂಗಿ, ಬೇಡಾಗಿ ಬಾಳಬೇಡ, ಚಿಂತೆಗೆ ಈಡಾಗಿ ಅಳಬೇಡ. ತಾಯಿನೇ ಇಲ್ಲದಂಥ ತವರ್ಯಾಕೆ ತಂಗಿ, ತಪ್ಪಿಯೂ ತಂಗಬ್ಯಾಡ, ಅಂಗಿನ ತುತ್ತಾರ ನುಂಗಬೇಡ. ಹೋ ಮನೆ ಮಗಳೇ, ಇದು ಬಾಳ ಕಟ್ಟಳೆ. ಹೋ ಕುಲ ಮಗಳೇ, ಇದು ಬಾಳ ಕಟ್ಟಳೆ. Thank you so much friends. ಈ ಮೂವಿ ಬಂದು ಯಾವುದೋ ಎಲ್ರಿಗೂ ಗೊತ್ತಿರುತ್ತೆ ಅಂತ ಹೇಳ್ತೀನಿ. ಹಾಲುಂಡ ತವರು ತುಂಬ ಇದು ಹಳೆ ಅಷ್ಟು ಹಳೆ ಮೂವಿ ಅಲ್ಲ, ಸ್ವಲ್ಪ ಪರವಾಗಿಲ್ಲ. ಸುಮಾರು ಇನ್ನೂ ಚಿಕ್ಕ ವಯಸ್ಸು, ನಾನು ಓದ್ಬೇಕಾದ್ರೆ ಪ್ರೈಮರಿ ಸ್ಕೂಲಲ್ಲಿ ಚಿಕ್ಕ ಹುಡುಗ ಆಗಿದ್ದೆ, ಆವಾಗ ಈ ಮೂವಿ ನೋಡಿದ್ದು. ಏನಪ್ಪ ಈ ಮೂವಿ ಸ್ಟೋರಿ ಅಂತಂದರೆ, ನೀವು ಹೆಣ್ಣು ಮಕ್ಕಳನ್ನ, ಹೆಣ್ಣು ಮಗಳು ತಂದೆ ತಾಯಿ ಮನೆಗೆ ಬಂದಾಗ ಅಮ್ಮ ಯಾವ ರೀತಿ ಅಮ್ಮ ಅಪ್ಪ ಇಲ್ಲ ಅಂದಾಗ ಅವರ ಅಣ್ಣಂದಿರು, ತಮ್ಮಂದಿರು, ಅಕ್ಕ ತಂಗಿ ಮನೆಗೆ ಬಂದಾಗ ಹೇಗೆ ಭಾವಿಸ್ತಾರೆ ಅನ್ನೋದು ಲೆಕ್ಕಾಚಾರ ನೋಡಿ ಫ್ರೆಂಡ್ಸ್, ಓಕೆನಾ? ಈ ಮೂವಿಲಿ ಏನಪ್ಪ ಅಂತಂದರೆ ಸಹಾಯ ಮಾಡಿದ್ದೆಲ್ಲ ಮರ್ತು ಬಿಡ್ತಾರೆ. ಅವರು ಚೆನ್ನಾಗಿ ದುಡ್ಡು ಕಾಸಲ್ಲಿ ಚೆನ್ನಾಗಿತ್ತು ಅಂದರೆ, ಅವರು ಕೀಳಾಗಿತ್ತು ಅಂದರೆ ನೋಡಿ ಕೀಳಾಗಿ ನೋಡ್ತಾರೆ ಫ್ರೆಂಡ್ಸ್ ಈ ಮೂವಿಲಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ನೋಡಿಲ್ಲ ನೋಡಿ, ತುಂಬ ಇದು ಮೂವಿ ಬಡತನದ ಮೂವಿ. ಹೀಗೆಲ್ಲ ಬದುಕಬೇಕು ಜೀವನದಲ್ಲಿ ಅನ್ನೋದು ನಾವು ತಿಳ್ಕೊಬೇಕು ಈ ಮೂವಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ. ನನ್ನ ಸಾಂಗ್ ಕೇಳಿ ಯಾರಿಗೆಲ್ಲ ಇಷ್ಟ ಆಗಿದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತೀರ ಮತ್ತು ಐಪ್ ಅಂತ ಆಪ್ಷನ್ ಬಂದಿದೆ, ಐಪ್ ಅನ್ನೋದು ಕೊಡೋದು ಮರಿಬೇಡಿ, ಐಪ್ ಅನ್ನೋದು ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ.